ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಪಂಚಾಯಿತಿ ನಾಯಕರು ಹಳ್ಳಿ ಬಿಟ್ಟು ಜಿ ಬಿ ಎ ಪಟ್ಟಣಕ್ಕೆ ಲಗ್ಗೆ. ರೀ ಏನ್ರಿ ಇದು? ಹಳ್ಳಿ ಬಿಟ್ಟು ಪಟ್ಟಣಕ್ಕೆ ಜನ ಬರ್ತಾ ಇದ್ದಾರೆ ನಿಜ, ಹಳ್ಳಿ ಬಿಟ್ಟು ಪಟ್ಟಣಕ್ಕೆ ವಲಸೆ ರೀತಿಯೊಳಗೆ ಬರ್ತಾ ಇದ್ದಾರೆ ಅದು ನಿಜ. ಆದರೆ ರಾಜಕಾರಣಿಗಳು ಹಳ್ಳಿ ಬಿಟ್ಟು ಪಟ್ಟಣಕ್ಕೆ ಬರುವುದು ಯಾಕೆ? ಅನೇಕರು ಪ್ರಶ್ನೆಯನ್ನು ಮಾಡ್ತಾ ಇರ್ಬೋದು. G B A Greater Bengaluru Authority ಚುನಾವಣೆ ಸಮೀಪಿಸ್ತಾ ಇದ್ದ ಹಾಗೆಯೇ ಗ್ರಾಮಾಂತರದಲ್ಲಿರ್ತಕ್ಕಂತಹ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು ಇನ್ನೊಂದು ಎರಡು ತಿಂಗಳಿಗೆ ತಮ್ಮ ಅವಧಿ ಮುಕ್ತಾಯವಾಗುತ್ತೆ. ಎರಡು ತಿಂಗಳೆಲ್ಲ ಫೆಬ್ರವರಿಗೆ ಮುಕ್ತಾಯವಾಗುತ್ತೆ. ಹಾಗಾಗಿ ಪಂಚಾಯಿತಿಯನ್ನು ಬಿಟ್ಟು ಗ್ರೇಟರ್ ಬೆಂಗಳೂರು ಅಥಾರಿಟಿಗೆ ಬರುವಂಥ ಹಿನ್ನೆಲೆಯೊಳಗೆ ಅನೇಕರು ಲಗ್ಗೆ ಇಡುವ ಚಿಂತನೆಯನ್ನು ಮಾಡಿ ತಮ್ಮದೇ ಆದ ರೀತಿ ಒಳಗೆ, ಶೈಲಿ ಒಳಗೆ ಪ್ರಚಾರದ ಕಾರ್ಯಗಳನ್ನು ಅವರಷ್ಟಿಗವರೇ ಆರಂಭಿಸಿದ್ದಾರೆ ಎನ್ನುವಂಥ ಮಾಹಿತಿ ಬರ್ತಾ ಇದೆ. ಗ್ರೇಟರ್ ಬೆಂಗಳೂರು ಅಥಾರಿಟಿಯೋ ಅಥವಾ ಗ್ರಾಮೀಣ ಬೆಂಗಳೂರು ಅಥಾರಿಟಿಯೋ ಅಂತ ಅನೇಕರು ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ಯಾಕೆ ಅಂತಂದರೆ ಪಂಚಾಯಿತಿಯ ಸದಸ್ಯರಾಗಿ ಅಧಿಕಾರವನ್ನು ಸವಿದಂಥವರು ಪಂಚಾಯಿತಿ ಕೆಲವೊಂದು ಕಡೆ ಹೊರಟೋಗುತ್ತೆ ಅಂತಿದೆ, ಕೆಲವೊಂದು ಕಡೆ ಇದೆ ಅಂತಿದೆ. ಅದು ಏನೇ ಆಗಲಿ, ಅದನ್ನು ಹೊರತುಪಡಿಸಿ ಈಗ ತಯಾರಿ ಆಗಿರುವಂತಹ ಗ್ರೇಟರ್ ಬೆಂಗಳೂರು ಅಥಾರಿಟಿ ಒಳಗೆ ಇರುವಂತಹ ವಾರ್ಡ್ಗಳಿಗೆ ನಾನೇ ಅಭ್ಯರ್ಥಿ ಅಂತ ಬಂದರೆ ನಮ್ಮಗಳ ಗತಿ ಏನೋ, ನಾವೇನು ಮಾಡಬೇಕು ಅನ್ನುವ ಪ್ರಶ್ನೆಯನ್ನು ಹಲವರು ಎತ್ತಿದ್ದಾರೆ. ಇದು ಯಾವುದೋ ಒಂದು ಪಕ್ಷಕ್ಕೆ ಸೀಮಿತವಾಗಿದೆ ಅಂತ ಏನು ಅರ್ಥ ಅಲ್ಲ, ಬಹುತೇಕ ಅನೇಕ ಪಕ್ಷಗಳಿಗೆ ಇದು ಸೀಮಿತವಾಗಿದೆ. ಸದ್ಯಕ್ಕೆ ಒಂದಷ್ಟು ಹೆಸರುಗಳು ಓಡಾಡ್ತಾ ಇದೆ, ಆ ವಾರ್ಡಿಗೆ ಇವರು, ಈ ವಾರ್ಡಿಗೆ ಇವರು, ಈ ವಾರ್ಡಿಗೆ ಇವರು ಅಂತ. ಒಬ್ಬರಂತೂ ಈಗಾಗಲೇ ಗ್ರಾಮ ಪಂಚಾಯಿತಿ ಅಂದರೆ ಜಿಲ್ಲಾ ಪಂಚಾಯಿತಿ ಬಿಟ್ಟು ಗ್ರೇಟರ್ ಬೆಂಗಳೂರು ಅಥಾರಿಟಿಗೆ ಅಂದರೆ ಬಿ ಬಿ ಎಂ ಪಿ ಆಗುವಾಗಲೇ ಬಿ ಬಿ ಎಂ ಪಿ ಅಭ್ಯರ್ಥಿ ಅಂಥೇಳಿ ಎಸ್ ಟಿ ಸೋಮಶೇಖರ್ ಅವರು ಒಂದು ಕಡೆ ಘೋಷಣೆಯನ್ನು ಮಾಡಿಬಿಟ್ಟಿದ್ರು ಕೆ ಗೊಲ್ಲಹಳ್ಳಿ ಪಂಚಾಯಿತಿ ವ್ಯಾಪ್ತಿಯೊಳಗೆ. ನೀನು ಗ್ರಾಮೀಣ ಪಂಚಾಯಿತಿ ಗ್ರಾಮ ಪಂಚಾಯತಿ ಚಿಂತನೆ ಮಾಡಬೇಡಪ್ಪ, ನೀನು ಬಿ ಬಿ ಎಂ ಪಿ ನೋಡ್ಕೊ ಹೋಗು ಅಂತೇಳಿ ಒಂದು ಬಹಿರಂಗ ಸಭೆಯಲ್ಲಿ ಹೇಳಿದರು. ಅವಾಗಿನಿಂದ ಅವ್ರ ಗಮನದಲ್ಲಿದ್ದರೇನೋ ಗೊತ್ತಿಲ್ಲ, ಈಗ ಒಂದು ರೀತಿ ಅವ್ರು ಫೈನಲ್ ಆಗಿದೆ. ಅವರೇ ಶಿವಮಾದಯ್ಯ. ಶಿವಮಾದಯ್ಯನವರು ಅಂತಿಮಗೊಂಡಿದೆ ಒಂದಂತೇಳಿ. ಉಳಿದಂಥವ್ರು ಯಾರು ಏನು ಯಾರು ಏನು, ಅವರಂತೆ ಇವರಂತೆ ಇವರಂತೆ ಅವರಂತೆ, ಅವರಲ್ಲ ಇವರಲ್ಲ, ಇವ್ರು ಬಿಟ್ಟು ಅವ್ರ್ಯಾರು, ಅವ್ರು ಬಿಟ್ಟು ಇವ್ರ್ಯಾರು ಅನ್ನುವ ರೀತಿಯೊಳಗೆ ಕಣ್ಣ ಮುಚ್ಚೆ ಗಾಡೆ ಗೂಡೆ ಉದ್ದಿನ ಮೂಟೆ ಉರುಳೆ ಹೋಯಿತು ಅನ್ನುವ ರೀತಿಯೊಳಗೆ ಅವರವರ ಆಟವನ್ನು ಅವರವರು ಆಡ್ತಾ ಇದ್ದಾರೆ. ಆ ಮೂಲಕವಾಗಿ ಒಂದು ನಾಲ್ಕು ಹೆಸರುಗಳಿಗೆ ಸಾಕಷ್ಟು ಚಲಾವಣೆಯಲ್ಲಿದೆ. ಆ ಹೆಸರುಗಳನ್ನು ಮಾತ್ರ ನಾನು ಹೇಳ್ತೇನೆ, ಅದರ ವಿಶ್ಲೇಷಣೆ ಮಾಡಲಿಕ್ಕೆ ಹೋಗೋದಿಲ್ಲ. ಒಂದು ಸೂಲಿಕೆರೆ ಗ್ರಾಮ ಪಂಚಾಯಿತಿಯ ಸದಸ್ಯ, ಕೆಂಗೇರಿ ಉಪನಗರದ ನಿವಾಸಿ ಮೋಹನ್ ಕುಮಾರ್ ಮಂಜೂರವರು ಕೂಡ ಜಿ ಬಿ ಎ ಆಕಾಂಕ್ಷಿತರ ಅಗ್ರಗಣ್ಯ ಸಾಲಿನಲ್ಲಿದ್ದಾರೆ. ಇನ್ನು ಕುಂಬಳಗೋಡು ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷ ಚಿಕ್ಕರಾಜರವರು ನನಗೂ ಅವಕಾಶ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಅವರು ಯಾವ ವಾರ್ಡ್ಗೆ ಎನ್ನುವಂಥದ್ದು ಇನ್ನೂ ಕೂಡ ಅಷ್ಟೊಂದು ಸ್ಪಷ್ಟನೆಯಾಗಿಲ್ಲ, ಕೊಡ್ತಾರೋ ಕೊಡಲೋ ಗೊತ್ತಿಲ್ಲ. ಅವರು ಕೂಡ ಆಕಾಂಕ್ಷಿತರಾಗಿದ್ದಾರೆ. ಮೊದಲು ಒಂದು ಹೆಸರಿತ್ತು, ಆಮೇಲೆ ಇಲ್ಲ ಅಂತ ಐತಿ. ಈಗ ಒಂದು ಮೂರು ದಿವಸಗಳಿಂದ ಮತ್ತೊಂದು ಹೆಸರು ಚಲಾವಣೆಯೊಳಗಿದೆ. ಅದು ರಾಮೋಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಮಹೇಶ್ ರವರ ಹೆಸರು ಚಾಲ್ತಿಯಲ್ಲಿದೆ. ಅದೇ ರೀತಿ ಯಶವಂತಪುರ ಗ್ರಾಮಾಂತರ ಮಂಡಲದ ಅಧ್ಯಕ್ಷ ಸ್ಥಾನಕ್ಕೆ ಒಂದು ಹಂತದೊಳಗೆ ಅಂತಿಮಗೊಂಡು ಇನ್ನೇನು ಘೋಷಣೆ ಆಗಬೇಕಾಗಿರುವ ಪರಿಸ್ಥಿತಿಯಲ್ಲಿರುವಂತಹ ರಾಮೋಹಳ್ಳಿಯ ಆರ್ ಪಿ ಪ್ರಕಾಶ್ ರವರು ಕೂಡ ಜಿ ಬಿ ಎ ವಾರ್ಡಿನ ಮೇಲೆ ಕಣ್ಣಿಟ್ಟಿದ್ದಾರಂತೆ. ನೋಡೋಣ, G B A greater Bengaluru ಅಥಾರಿಟಿಯೋ ಗ್ರಾಮೀಣ ಬೆಂಗಳೂರು ಅಥಾರಿಟಿಯೋ ಗೊತ್ತಿಲ್ಲ. ಗ್ರಾಮೀಣ ಪ್ರದೇಶದವರು ಬಂದು ಇಲ್ಲಿ ಲಗ್ಗೆ ಇಟ್ಟರೆ ನಾವೇನು ಲಗೋರಿ ಆಡಬೇಕೇನು ಸ್ವಾಮಿ ಅನ್ನುವಂಥ ಪ್ರಶ್ನೆ ಹಲವಾರದು. ಅನೇಕ ವರ್ಷಗಳಿಂದ ಪಕ್ಷದಲ್ಲಿದ್ದೇವೆ, ನಮಗೀಗ ಸರಿ ಅವಕಾಶವಾಗಿದೆ ಅನ್ನುವ ಸಂದರ್ಭದೊಳಗೆ ಏನೇನೋ ಕಾರಣಕ್ಕೆ ಗ್ರಾಮೀಣ ಪ್ರದೇಶದಿಂದ ಬಂದು ಬಿಟ್ಟರೆ, ಪಟ್ಟಣಕ್ಕೆ ಲಗ್ಗೆ ಇಟ್ಟರೆ ನಾವೇನು ಪೊಟ್ಟಣ ಕಟ್ಟಿಕೊಂಡು ಹೋಗಬೇಕೇ ಅನ್ನುವ ರೀತಿಯೊಳಗೆ ಚರ್ಚೆ ಆಗ್ತಿದೆ. ಕಾದು ನೋಡೋಣ, ಯಾರಿಗೆ ಅವಕಾಶ ಇರುತ್ತೆ, ಯಾರಿಗೆ ಟಿಕೀಟು, ಯಾರಿಗೆ ಬಕ್ಕೀಟು, ಕಾದು ನೋಡೋಣ ಅಂತ ಹೇಳ್ತಾ ಮತ್ತೆ ವಿಶೇಷ ಸುದ್ದಿ, ವಿಶೇಷ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.